ಬೆಳಗಾವಿಯಲ್ಲಿ ಅತಿರೇಕಕ್ಕೆ ಹೋದ ಡಿಸಿಸಿ ಬ್ಯಾಂಕ್ ಚುನಾವಣೆ. ಕಿತ್ತೂರು ಪಿಕೆಪಿಎಸ್ನಲ್ಲಿ ಗದ್ದಲ ಗಲಾಟೆ. ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ಕಿತ್ತೂರು ಕಚೇರಿ ಸೆಕ್ರೆಟರಿ ಮೇಲೆ ಹಲ್ಲೆ ಮಾಡಿದ ಕಾಂಗ್ರೆಸ್ ಬೆಂಬಲಿತ ಕಾರ್ಯಕರ್ತರು. ಪೊಲೀಸ್ ಮುಂಭಾಗದಲ್ಲಿ ಸಾರ್ವಜನಿಕವಾಗಿ ಸೆಕ್ರೆಟರಿ ಭೀಮಪ್ಪನ ಮೇಲೆ ಹಲ್ಲೆ. ಬಳಿಕ ಸೆಕ್ರೆಟರಿಯನ್ನ ಕಿಡ್ನಾಪ್ ಮಾಡಲು ಕೂಡ ಯತ್ನ ಮಾಡಿರುವಂತದ್ದು. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಕಾಂಗ್ರೆಸ್ನ ಬಿಜೆಪಿ ಬೆಂಬಲಿಗರ ನಡುವೆ ಮಾರಾಮಾರಿ ಕೂಡ ನಡೆದಿದೆ. ಠಾಣೆ ಮುಂಭಾಗದಲ್ಲೇ ಹೊಡೆದಾಡಿಕೊಂಡ ಬೆಂಬಲಿಗರು. ಇಂದು ಚುನಾವಣೆ ಇದ್ರೂ ಕೂಡ ಹೆಚ್ಚುವರಿ ಫೋರ್ಸ್ ತರದೆ ನಿಷ್ಕಾಳಜಿ. ಕಿತ್ತೂರು ಪೊಲೀಸರಿಂದ ನಿಷ್ಕಾಳಜಿ, ಬೆಂಬಲಿಗರ ನಡುವೆ ಗಲಾಟೆ. ಡಿಸಿಸಿ ಬ್ಯಾಂಕ್ ನಿರ್ದೇಶಕರ ಆಯ್ಕೆಗೆ ಪಿಕೆಪಿಎಸ್ ಓರ್ವ ಸದಸ್ಯನಿಗೆ ಮತದಾನದ ಹಕ್ಕು. ಇಂದು ಮತದಾನದ ಹಕ್ಕು ನೀಡಿ ಠರಾವು ಪಾಸ್ ಮಾಡಲು ಚುನಾವಣೆ ನಡೆದಿತ್ತು. ಕಾಂಗ್ರೆಸ್ ಬೆಂಬಲಿತ ಸದಸ್ಯರ ಸಂಖ್ಯೆ ಕಮ್ಮಿ ಇರುವ ಕಾರಣ ಸೆಕ್ರೆಟರಿ ಕಿಡ್ನಾಪ್ ಮಾಡಿಕೊಂಡು ಹೋಗಿ ಚುನಾವಣೆ ಮುಂದೂಡುವ ಪ್ರಯತ್ನಕ್ಕೆ ಕಾಂಗ್ರೆಸ್ ಬೆಂಬಲಿಗರು ಪ್ಲಾನ್ ಮಾಡಿದ್ರು. ಇದಕ್ಕೆ ಬಿಜೆಪಿ ಬೆಂಬಲಿತ ಸದಸ್ಯರು ವಿರೋಧ ಮಾಡ್ತಾ ಇದ್ದಂತೆಯೇ ಗಲಾಟೆ ಜರುಗಿದೆ.
ಅವ ಅವ ಓಡಿ ಬಂದ ಅಲ್ಲಿಂತ್ರ ಒಳಗಿಂತ್ರ ಅವ ಕಾಂಗ್ರೆಸ್ದವ. ಅವ ಹೊರಗಾದ್ರೆ ಕಾಂಗ್ರೆಸ್ ಮೆಜಾರಿಟಿ ಆಗ್ತೈತೆ. ಹೆಂಗೈತೆ? ಹಾ, ಬೈಲ್ವಾನ್. ಹಾ.